ನಮ್ಮೂರು ಹೇಗೆ ಕಾಣಿಸುತ್ತೆ ನೋಡಿ ಟೆರೆಸ್ ಮೇಲಿಂದ. ತುಂಬ ಮನೆಗಳಿದೆ. ಈಗೆಲ್ಲರೂ ಹಂಚಿನ ಮನೆಗಳನ್ನೆಲ್ಲ ಒಡೆದಾಕಿ RCC ಮನೆಗಳನ್ನ ಕಟ್ತಾ ಇದ್ದಾರೆ. ಈ ಕಡೆ ಎಲ್ಲ ನಿಮಗೆ ಆಲ್ಮೋಸ್ಟು ಹಂಚಿನ ಮನೆಗಳೇ, ಸಣ್ಣ ಹಂಚು ಮಂಗಳೂರು ಹಂಚು ಎರಡು ಮಿಕ್ಸ್ ಆಗಿದೆ ಈ ಕಡೆ. ಹಾಗೆ ಹೀಗೆ ಬಂದರೆ RCC ಮನೆಗಳು ತುಂಬ ಆಗಿದೆ. ಈಗ ನಾನು ತೋರಿಸ್ತಾ ಇರೋದು ನಿಮಗೆ ನನ್ನ ಲೆಫ್ಟ್ ಸೈಡ್ ಊರು. ನಮ್ಮ ಲೆಫ್ಟ್ ಸೈಡ್ ಊರು ಇಷ್ಟಿದೆ. ಈ ಕಡೆ ಬಂದರೂ ನಿಮಗೆ ಆಲ್ಮೋಸ್ಟ್ ಎಲ್ಲ ಹಂಚಿನ ಮನೆಗಳೇ. ಹಾಗೆ ಬಂದರೆ ಇಲ್ಲೆಲ್ಲ RCC ಮನೆಗಳಾಗ್ತಾ ಇದೆ. ಅಲ್ಲಿ ಕೆಳಗಡೆ ತುಂಬ RCC ಮನೆಗಳಾಗ್ಬಿಟ್ಟಿದೆ. ಇಲ್ಲಿ ಕಾಂಕ್ರೀಟ್ ಮನೆಗಳಾಗ್ಬಿಟ್ಟಿದೆ ಕೆಳಗಡೆ. ಇಲ್ಲಿ ನಾವಿರೋ ಜಾಗದಲ್ಲಿ ಹಂಚಿನ ತುಂಬ ಸುಂದರವಾದ ಹಂಚಿನ ಮನೆಗಳಿದೆ. ಹಾಗೆ ಈ ಕಡೆ ಬಂದರೆ ಅಲ್ಲಿ ಕಾಣಿಸ್ತಾ ಇದೆ, ದೂರದಲ್ಲಿ ಕಾಣಿಸ್ತಾ ಇರೋದು ನಿಮಗೆ ಕುಂತಿ ಬೆಟ್ಟ. ಕುಂತಿ ಬೆಟ್ಟ ಮತ್ತು ಒನಕೆ ಬೆಟ್ಟ, ಪಾಂಡವಪುರ. ಇದು ಹಾರೋಹಳ್ಳಿ ಅಂತ ಹೇಳಿ ವಿಲೇಜು. ಹಾಗೆ ಹೀಗೆ ಬಂದರೆ ನಿಮಗೆ ಇನ್ನು ಮತ್ತೆ ನನ್ನ ಲೆಫ್ಟ್ ಸೈಡ್ ರೈಟ್ ಸೈಡ್ ನೋಡಿದ್ರೆ, ಈಗ ಲೆಫ್ಟ್ ಸೈಡ್ ಬಂದರೆ ಇನ್ನೂ ಜಮೀನುಗಳಿದೆ. ಆ ಕಡೆ ಎಲ್ಲ ಬೆಟ್ಟ ಇದೆ. ಈ ಕಡೆನೂ ಹಂಚಿನ ಮನೆಗಳಿದೆ. ಹಂಚಿನ ಮನೆಗಳು ಈಗ ಹೊಸ ಮನೆಗಳು ಕಟ್ಟಿಸ್ತಾ ಇದ್ದಾರೆ ಇಲ್ಲಿ ಸುಮಾರು. ಇನ್ನು ಈ ಕಡೆ ಬಂದರೆ ನನ್ನ ಫ್ರಂಟಲ್ಲಿ ತುಂಬ ದೂರದ ತನಕ ಇದೆ. ನನ್ನ ರೈಟಲ್ಲಿಯೂ ಕೂಡ ತುಂಬ ದೂರದ ತನಕ ಇದೆ ಊರು ಮನೆಗಳು. ಆದರೆ ನನ್ನ ಲೆಫ್ಟಿಗೆ ಬಂದರೆ ಜಾಸ್ತಿ ಇಲ್ಲ, ಒಂದು 2-3 ಮನೆಗೇ ಲಾಸ್ಟು. ಅದಾದಮೇಲೆ ಅಲ್ಲೆಲ್ಲ ಜಮೀನಿದೆ, ಜಮೀನು. ಮತ್ತು ಅದನ್ನು ಬಿಟ್ಟು ಹೋದರೆ ಬೆಟ್ಟಗಳು. ಮತ್ತು ಹಾಗೆ ಹಿಂಗೆ ಬಂದರೆ ಇನ್ನು ಹಿಂದೆ ಬಂದ್ರೂ ಅಷ್ಟೇ, ಹಿಂದೆ ಬಂದರೂ ಇಲ್ಲ, 2-3 ಮನೆ ಅಷ್ಟೇ. ಅದಾದಮೇಲೆ ಜಮೀನುಗಳು, ಅದು ಬಿಟ್ಟರೆ ಬೆಟ್ಟಗಳು. ಈ ಕಡೆ ನೋಡ್ಬೋದು ನಿಮಗೆ ಬರೀ ಬೆಟ್ಟಗಳಿದೆ. ಈಗ ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ ನೋಡಿ. ಈ ಕಡೆ ಹಿಂದೆ ಬಂದ್ಬಿಟ್ರಂತೂ ಹಿಂದೆ ನಿಮಗೆ ಫುಲ್ಲು ಜಮೀನು, ಇನ್ನು ಖಾಲಿ 2 ಮನೆ ಬಿಟ್ಟರೆ ಇನ್ನೆಲ್ಲ. ನಮ್ಮ ಮನೆ ಹಿಂದೆ ಬಂದರೆ ಒಂದು ಚಿಕ್ಕದಾಗಿ ತೋಟ ಮಾಡಿದ್ದಾರೆ. ತೋಟ ಇದು ಹಸುಗಳಿಗೆ ಹುಲ್ಲು ಮತ್ತು ಬಾಳೆ ಗಿಡ ಇದೆಲ್ಲ ಹಾಕಿದ್ದಾರೆ. ಮತ್ತು ಇನ್ನು ಹಿಂದೆ ನೋಡಿದ್ರೆ ಇಷ್ಟೇ, ಮನೆಗಳಿಲ್ಲ ಇನ್ನೂ ಅಷ್ಟು. ಆ ಕಡೆಗೇನೆ ಊರು ಇಲ್ಲಿಗೆ ಕೊನೆ ಆಗುತ್ತೆ. ಅಷ್ಟು ಮನೆ, ಅಲ್ಲೊಂದು ಹಂಚಿನ ಮನೆ ಕಾಣಿಸ್ತಾ ಇದೆಯಲ್ಲ, ತೊಟ್ಟಿ ಮನೆ, ಅದು ಬಿಟ್ಟರೆ ಇನ್ನು ಜಮೀನುಗಳು, ಮತ್ತು ಅದು ಬಿಟ್ಟರೆ ಅಲ್ಲಿ ಬೆಟ್ಟಗಳು. ಇಷ್ಟಿದೆ. ತುಂಬ ಸುಂದರವಾಗಿದೆ ನಮ್ಮೂರು, ನೋಡ್ಬೋದು ನೀವು ನೋಡಿ. ಹಾಂ, ಇಷ್ಟಿದೆ ನಮ್ಮೂರು.